ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಎಲ್ಲರೂ ಹೆಂಗದಿರಿ? ನಾನು ಕೂಡ ಆರಾಮಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಸಬ್ಸ್ಕ್ರೈಬ್ ಆದವ್ರಿಗಂತೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು ಒಂದು ಗ್ರಾಮ್ ಗೋಲ್ಡಲ್ಲಿ ಆಭರಣಗಳನ್ನು ನೋಡೋಣ. ಸ್ಟಾರ್ಟಿಂಗ್ ಬೆಲೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಒಂದು ಗ್ರಾಮ್ ಗೋಲ್ಡ್ ವಂಕಿ ಉಂಗುರಗಳು ಎಷ್ಟು ಚೆನ್ನಾಗಿದಾವೆ ನೋಡ್ಬೋದು. ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ಇಲ್ಲಿ ಹನ್ನೆರಡು ಥರದ್ದು ಡಿಸೈನ್ಸ್ಗಳಿದಾವೆ ನೋಡಿ. ನಿಮಗೆ ಯಾವ ಡಿಸೈನ್ ಬೇಕೋ ನೋಡಿಬಿಟ್ಟು ಸ್ಕ್ರೀನ್ ಶಾಟ್ ಹೊಡೆದ್ಬಿಟ್ಟು ಅದು ಯಾವುದು ನಿಮಗೆ ವಂಕಿ ಉಂಗುರ ಬೇಕು ನೋಡಿ ಮಾರ್ಕ್ ಮಾಡಿಬಿಟ್ಟು ನೀವು ಆರ್ಡ್ರ್ ಮಾಡ್ಬೋದು. ಇದ್ರ ಬೆಲೆ ಒಂದು ಪೀಸ್ಗೆ ಎರಡುನೂರ ಐವತ್ತು ರೂಪಾಯಿ ಇರುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ನೀವು ಆರ್ಡ್ರ್ ಕೂಡ ಮಾಡ್ಬೋದು. ಇಷ್ಟ ಆದರೆ ಒಂದ್ಸರಿ ಇವ್ರ ಶಾಪ್ಗೆ ವಿಸಿಟ್ ಕೊಡಿ. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ನೆಕ್ಸ್ಟು ಇದು ಒಂದು ಗ್ರಾಮ್ ಗೋಲ್ಡ್ ಬಳೆಗಳು ಎಷ್ಟು ಮುದ್ದಾಗಿದಾವೆ ನೋಡ್ಬೋದು. ಡಿಸೈನ್ ಅಂತೂ ಹೆವಿ ಆಗಿದೆ. ನನಗೂ ಕೂಡ ತುಂಬ ಇಷ್ಟ ಆಯಿತು. ಈ ರಾಣಿ ಗೋಲ್ಡ್ ಅವ್ರ ಬ್ರ್ಯಾಂಡೇ ಹಂಗಿರುತ್ತೆ, ತುಂಬ ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಡಿಸೈನ್ಸ್ಗಳಂತೂ ತುಂಬ ಅಂದರೆ ತುಂಬ ಮುದ್ದಾಗಿ ಕೂಡ ಇರ್ತವೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಬೆಲೆ ಬಂದುಬಿಟ್ಟು ಮುನ್ನೂರ ಐವತ್ತು ರೂಪಾಯಿ ಇರುತ್ತೆ. ಎರಡು ಬಳೆಗೆ ಮುನ್ನೂರ ಐವತ್ತು ರೂಪಾಯಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಒಂದು ನಂಬರ್ ಇದೆ ನೋಡಿ, nine zero one nine eight zero two zero seven ಒನ್ಗೆ ನೀವು ವಾಟ್ಸಪ್ ಮಾಡಿ ಒಂದು ಸರಿ ಆದರೂ ಕಾಲ್ ಮಾಡಿ ಮಾತಾಡಿ. ಇಲ್ವಾದರೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ, ಮೇಲೆ ಅಡ್ರೆಸ್ ಕೊಟ್ಟಿರ್ತೀನಿ ನೋಡಿ, ಒಮ್ಮೆ ವಿಸಿಟ್ ಕೊಡಿ. ನೀವು ಬಳೆಗಳನ್ನು ತಗೋಬೇಕಾದ್ರೆ ನಿಮ್ಮ ಕೈ ಬಳೆ ಸೈಜ್ನ ಕರೆಕ್ಟಾಗಿ ಹೇಳಿ, two point four two point six ಅಂತ ಕರೆಕ್ಟಾಗಿ ಹೇಳಿದರೆ ಕರೆಕ್ಟಾಗಿ ಅವರು ಕೂಡ ಆರ್ಡ್ರನ್ನ ಕೊಟ್ಟು ಕಳಿಸ್ತಾರೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಪರ್ಚೇಸ್ ಮಾಡಿ. ಇದು ಕೂಡ ಒಂದು ಗ್ರಾಮ್ ಗೋಲ್ಡ್ ಶಾರ್ಟ್ ಚೈನು ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಡಿಸೈನು ಪದಕ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಹಾರ್ಟ್ ಶೇಪಲ್ಲಿ. ಅದ್ರ ಮಧ್ಯದಲ್ಲಿ ಕೂಡ ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿದೆ. ಚೈನ ಉದ್ದ ಬಂದುಬಿಟ್ಟು ಹದಿನೆಂಟು ಇಂಚ್ ಇರುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದ್ರ ಬೆಲೆ ನಾನ್ನೂರು ರೂಪಾಯಿ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ನೀವು ಕೂಡ ಆರ್ಡ್ರ್ ಮಾಡಿ. ಇವು ಕೂಡ ಒಂದು ಗ್ರಾಮ್ ಗೋಲ್ಡ್ ಶಾರ್ಟ್ ಚೈನ್ಗಳು ಎಷ್ಟು ಮುದ್ದಾಗಿದ್ದಾವೆ ನೋಡ್ಬೋದು. ಇಲ್ಲಿ ನಾಲ್ಕು ಥರ ಡಿಸೈನ್ ಇದಾವೆ ನೋಡಿ. ಒಂದು ರೋಫ್ ಡಿಸೈನು, ಒಂದು ಬಾಕ್ಸ್ ಡಿಸೈನು, ಇನ್ನೊಂದು ಎರಡು ಥರ ಹೊಸ ಡಿಸೈನ್ಸ್ಗಳಿದ್ದಾವೆ. ತುಂಬ ಜನ ಪದಕ, ದೇವರಿರೋ ಪದಕ ತೋರಿಸ್ರಿ ಅಂತ ಕೇಳ್ತಾ ಇದ್ರಿ. ಇಲ್ಲಿ ಪದಕ ಕೊಟ್ಟಿದ್ದಾರೆ ನೋಡಿ, ಆಂಜನೇಯ, ಗಣೇಶ, ಅದೆಲ್ಲ ಥರ ಪದಕಗಳು ಇದ್ದಾವೆ. ನಿಮಗೆ ಯಾವ ಪದಕ ಇರುವಂಥ ಚೈನ್ ಇಷ್ಟ ಆಗುತ್ತೆ ನೋಡಿ, ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಹಾಗೆ ಇಲ್ಲಿ ನಿಮಗೆ ಬೇರೆ ಥರ ಚೈನು ಮತ್ತು ಬೇರೆ ಥರ ಪದಕ ಬೇಕಂದರೆ ಅದನ್ನು ನೀವು ಸ್ಕ್ರೀನ್ಶಾಟ್ ಹೊಡೆದು ಕೊಟ್ಟರೆ ಮ್ಯಾಚ್ ಮಾಡಿ ಕೊಡ್ತೀವಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದ್ರ ಬೆಲೆ ನಾನ್ನೂರು ರೂಪಾಯಿ. ಹದಿನೆಂಟು ಇಂಚು ಉದ್ದ ಇರುತ್ತೆ ನೋಡಿ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇವನ್ನ ನೋಡ್ಬೋದು ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಒಂದು ಗ್ರಾಮ್ ಗೋಲ್ಡಲ್ಲಿ ಬೆಳ್ಳಿ ಮೋಡ ಕಿವಿಯೋಲೆಗಳು ಬಂದಿದ್ದಾವೆ ನೋಡ್ರಿ, ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಮುದ್ದಾಗಿದ್ದಾವೆ. ಜುಮ್ಕ ಮತ್ತು ಮಾಟಿ ಸೇರಿಬಿಟ್ಟು ಇದ್ರ ಬೆಲೆ ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ ನೋಡಿ.
ಮಧ್ಯದಲ್ಲಿ ವೈಟ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಸುತ್ತಲೂ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ. ತುಂಬ ಅಂದರೆ ತುಂಬ ಮುದ್ದಾಗಿದ್ದಾವೆ. ಸೇಮ್ ಟು ಸೇಮ್ ಚಿನ್ನ ಏನೋ ಅನ್ನೋರ್ ಥರನೇ ಕಾಣಿಸ್ತಾ ಇದೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಇದು ಕೂಡ ಒಂದು ಗ್ರಾಮ್ ಗೋಲ್ಡ್ ಹವಳದ ಸೆಟ್ಟು. ಎಷ್ಟು ಚೆನ್ನಾಗಿದೆ ನೋಡಿ. ಈ ಗೋಲ್ಡ್ಗೆಲ್ಲ ಯಾವ ಥರ ಹವಳ ಯೂಸ್ ಮಾಡ್ತಾರೆ ನೋಡಿ, ಅದೇ ಥರ ಹವಳ ಯೂಸ್ ಮಾಡಿದ್ದಾರೆ. ಮಧ್ಯದಲ್ಲಿ ಒಂದೊಂದು ನಕ್ಷೆ ಬಾಲ್ ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿದೆ. ಆ ಹವಳದ ಸರದ ಜೊತೆ ಇಲ್ಲಿ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೊಟ್ಟಿದ್ದಾರೆ. ಹಿಂದೆ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಕ್ಕೆ ಬ್ಯಾಕ್ ಸೈಡಲ್ಲಿ ದಾರ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ತುಂಬ ಚೆನ್ನಾಗಿದೆ. ಇದ್ರ ಬೆಲೆ ಎರಡು ಸಾವಿರದ ನಾನ್ನೂರು ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ನೀವು ಯೂಸ್ ಮಾಡಿದರೆ ಹತ್ತು ವರ್ಷ ಆದರೂ ಏನೂ ಆಗಲ್ಲ, ನೀವು ಯೂಸ್ ಮಾಡ್ದಂಗೆ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಪರ್ಚೇಸ್ ಮಾಡಿ. ಹಾಗೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಸ್ಕ್ರೀನ್ ಮೇಲೆ ಇವ್ರ ಅಡ್ರೆಸ್ಸನ್ನು ಕೊಟ್ಟಿರ್ತೀನಿ ನೋಡಿ, ಒಮ್ಮೆ ವಿಸಿಟ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ನಂಬಿಕೆ ಇದ್ದರೆ ಮಾತ್ರ ಆನ್ಲೈನ್ ಪೇಮೆಂಟ್ ಮಾಡಿ ನೀವು ಈ ಆಭರಣಗಳನ್ನು ತಗೋಬೋದು. ವಾವ್, ಒಂದು ಗ್ರಾಮ್ ಗೋಲ್ಡಲ್ಲಿ ಮುತ್ತಿನ ಹಾರ ನೋಡ್ರಿ, ಎಷ್ಟು ಮುದ್ದಾಗಿದೆ. ಇದು ಇಪ್ಪತ್ತೇಳೆ ಮುತ್ತಿನ ಹಾರ. ಚಿಕ್ಕ ಚಿಕ್ಕದಾಗಿರುವಂಥ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಒಂದೊಂದು ಮುತ್ತು ಹಾಗೆ ಗೋಲ್ಡ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ. ಪದಕದ ಕೆಳಗಡೆ ಇಲ್ಲಿ ನೋಡಿ ವೈಟ್ ಮುತ್ತುಗಳನ್ನು ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿದೆ. ಅದ್ರ ಜೊತೆ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೊಡು ಕೊಟ್ಟಿದ್ದಾರೆ. ಅದು ಅಲ್ಲದೆ ಜುಮ್ಕ ಜುಮ್ಕ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ತುಂಬ ಅಂದರೆ ತುಂಬಾ ಮುದ್ದಾಗಿದ್ದಾವೆ ಜುಮ್ಕಾನು ಕೂಡ. ಇದರ ಬೆಲೆ ಎರಡು ಸಾವಿರದ ಏಳ್ನೂರು ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಈ ಸೆಟ್ಟು ಇವಾಗ ನೋಡ್ಬೋದು ಎಷ್ಟು ನೀಟಾಗಿ ಕಾಣಿಸುತ್ತೆ. ಬ್ಯಾಕ್ ಸೈಡಲ್ಲಿ ಕೂಡ ಒಂದು ಚಿಕ್ಕದಾಗಿರುವಂಥ ಪದಕ ಕೊಟ್ಟಿದ್ದಾರೆ. ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಕ್ಕೆ ಥ್ರೆಡ್ ಕೊಟ್ಟಿದ್ದಾರೆ ನೋಡ್ಬೋದು. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡ್ಕೊಳ್ಳಿ. ನೀವು ಯೂಸ್ ಮಾಡಿದರೆ ಇಪ್ಪತ್ತು ವರ್ಷ ಆದರೂ ಏನೂ ಆಗೋದಿಲ್ಲ, ಯೂಸ್ ಮಾಡ್ದಂಗೆ ಇರುತ್ತೆ ನೋಡಿ. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಒಮ್ಮೆ ವಿಸಿಟ್ ಕೊಡಿ, ಇನ್ನೂ ತುಂಬ ಕಲೆಕ್ಷನ್ ಇದ್ದಾವೆ ಇವ್ರ ಹತ್ರ. ವಾವ್, ಇದು ಒಂದು ಗ್ರಾಮ್ ಗೋಲ್ಡ್ ಕರಿಮಣಿ ಸೆಟ್ಟು ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಪದಕನೂ ಕೂಡ ತುಂಬ ಗ್ರ್ಯಾಂಡಾಗಿ ಕೂಡ ಇದೆ. ಇದನ್ನು ತುಂಬ ಜನ ಕೇಳ್ತಾ ಇದ್ರು ಕರಿಮಣಿ ಸೆಟ್ಟಲ್ಲಿ ತೋರಿಸಿ ಅಂತ ಹೇಳಿಬಿಟ್ಟು. ಇವಾಗ ನೋಡಿ ಅದ್ರ ಜೊತೆ ಮ್ಯಾಚಿಂಗು ಕಿವಿ ಓಲೆಗಳು ಕೂಡ ಕೊಟ್ಟಿದ್ದಾರೆ. ಪದಕ ಯಾವ ಥರ ಇದೆ ನೋಡಿ, ಅದೇ ಥರ ಇಲ್ಲಿ ಕಿವಿ ಓಲೆಗಳನ್ನು ಕೊಟ್ಟು ಕೊಟ್ಟಿದ್ದಾರೆ. ಹಿಂದೆ ತಿರುಪ ಬೇರೆ ಇದೆ, ಗೋಲ್ಡಿಗೆ ಯಾವ ಥರ ತಿರುಪ ಇರುತ್ತೆ ನೋಡಿ ಅದೇ ಥರ ಕೊಟ್ಟಿದ್ದಾರೆ. ಇದ್ರ ಬೆಲೆ ಸಾವಿರ ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಇಷ್ಟ ಆಯ್ತಂದರೆ ನೀವು ಬೇಗ ಬೇಗನೆ ಸ್ಕ್ರೀನ್ ಮೇಲೆ ಒಂದು ನಂಬರ್ ಇದೆ ನೋಡಿ, ಆ ನಂಬರ್ಗೆ ನೀವು ಆರ್ಡ್ರ್ ಮಾಡಿ. ಅದು ಅಲ್ಲದೆ ಇಲ್ಲಿ ಬ್ಯಾಕ್ ಸೈಡಲ್ಲಿ ಉಕ್ಸ್ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಫಿನಿಶಿಂಗು. ಪೆಂಡೆಂಟಲ್ಲಿ ಇಲ್ಲಿ ಉಕ್ಸ್ ಕೊಟ್ಟಿದ್ದಾರೆ ನೋಡಿ. ನೀವು ಮಧ್ಯದಲ್ಲಿ ಆದರೂ ಚೈನ್ನ ಹಾಕ್ಕೋಬೋದು, ಇಲ್ಲವಾದರೆ ಈ ಕರಿಮಣಿ ಸೆಟ್ಟೆ ತೆಗೆದ್ಬಿಟ್ಟು ಬೇರೆ ಮುತ್ತಿನ ಹಾರನೂ ಕೂಡ ನೀವು ಹಾಕ್ಕೋಬೋದು. ಆ ಥರ ಇಲ್ಲಿ ಪದಕಕ್ಕೆ ವಂಕಿಗಳನ್ನು ಕೊಟ್ಟಿದ್ದಾರೆ, ಮೂರು ಅಂಕಿ. ಇದ್ರ ಉದ್ದ ಮೂವತ್ತು ಇಂಚಿರುತ್ತೆ ನೋಡಿ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ.
ವಾವ್, ಇದನ್ನ ನೋಡಿ, ಗಜ್ರಿ ಸೆಟ್ಟು ಎಷ್ಟು ಚೆನ್ನಾಗಿದೆ ಇದು. ಮಲ್ಟಿ ಕಲರಲ್ಲಿ ತುಂಬ ಜನ ಗಜ್ರಿ ಸೆಟ್ ತೋರಿಸ್ರಿ ಅಂತ ಕೇಳ್ತಾ ಇದ್ರು. ಗಜ್ರಿ ಸೆಟ್ಟು ಇದು ಬರೀ ಚೈನ್ ಮಾತ್ರ ಇರುತ್ತೆ. ಇದ್ರ ಬೆಲೆ ಎಂಟುನೂರು ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದಕ್ಕೆ ನಿಮಗೆ ಯಾವ ಥರ ಪೆಂಡೆಂಟ್ ಇಷ್ಟ ಆಗುತ್ತೆ ನೋಡಿ, ಅದನ್ನು ಹಾಕ್ಕೋಬೋದು. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ನೀವು ಕೂಡ ಆರ್ಡ್ರ್ ಮಾಡಿ. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಸ್ಕ್ರೀನ್ ಮೇಲೆ ಇವ್ರ ಅಡ್ರೆಸ್ಸನ್ನು ಕೊಟ್ಟಿರ್ತೀನಿ, ಒಮ್ಮೆ ವಿಸಿಟ್ ಕೊಡಿ. ವಾವ್, ಇದು ಕೂಡ ಒಂದು ಗ್ರಾಮ್ ಗೋಲ್ಡಲ್ಲಿ ಎರಡೆಳೆ ಮಂಗಳಸೂತ್ರದ ಚೈನು ಎಷ್ಟು ಚೆನ್ನಾಗಿದೆ. ಇದಕ್ಕೆ ಸವಿತಮ್ ಕಟಿಂಗ್ ಅಂತಲೂ ಕರೀತಾರೆ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಇದಕ್ಕೆ ತಾಳಿ ಇರೋದಿಲ್ಲ, ಬರೀ ಚೈನ್ ಮಾತ್ರ ಕೊಟ್ಟಿದ್ದಾರೆ. ತಾಳಿ ಬೇಕಂದರೆ ಎಕ್ಸ್ಟ್ರಾ ಚಾರ್ಜ್ ಇರುತ್ತೆ. ಇದ್ರ ಬೆಲೆ ಏಳ್ನೂರ ಐವತ್ತು ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಉದ್ದ ಇಪ್ಪತ್ನಾಲ್ಕು ಇಂಚ್ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ನಂಬಿಕೆ ಇದ್ದರೆ ಮಾತ್ರ ನೀವು ಆರ್ಡ್ರ್ ಮಾಡ್ಬೋದು. ವಾವ್, ಇದು ಕೂಡ ನೋಡ್ಬೋದು ಚೈನ್ಗಳು, ಒಂದು ಗ್ರಾಮ್ ಗೋಲ್ಡ್ ಚೈನ್ಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳಿಬಿಟ್ಟು ತುಂಬ ಜನ ಕೇಳ್ತಾ ಇದ್ರು. ಸಿಂಪಲ್ ಆಗಿರುವಂಥ ಚೈನ್ಗಳನ್ನು ತೋರಿಸ್ರಿ ಮಾಂಗಲ್ಯ ಚೈನಲ್ಲಿ ಹಾಕ್ಕೊಳ್ಳೋಕೆ ಹೇಳಿ. ನೋಡ್ಬೋದು, ಚೈನ್ ಕೂಡ ತುಂಬ ತೆಳುವಾಗಿದೆ. ಪದಕ ನೋಡಿ ಏಡಿ ಸ್ಟೋನಿಂದ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಬೆಲೆ ನಾನ್ನೂರು ರೂಪಾಯಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದರಲ್ಲಿ ತುಂಬ ಡಿಸೈನ್ಸ್ ಇದ್ದಾವೆ. ಯಾವ ಡಿಸೈನ್ ಬೇಕೋ ನೋಡಿಬಿಟ್ಟು ಸ್ಕ್ರೀನ್ಶಾಟ್ ಹೊಡೆದು ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟು ಇದು ಗುಂಡಿನ ಹಾರಗಳನ್ನು ನೋಡ್ಬೋದು. ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ತುಂಬ ಜನ ಇಷ್ಟಪಟ್ಟು ಈ ಗುಂಡಿನ ಸರಗಳನ್ನು ಹಾಕ್ಕೊಳ್ತಾರೆ. ಇದಕ್ಕೆ ಮೋಹನಮಾಲ ಅಂತಲೂ ಕರೀತಾರೆ. ಈ ಗುಂಡಿನ ಹಾರ ಎಷ್ಟು ಉದ್ದ ಇದೆ ಅಂದರೆ ಇಪ್ಪತ್ನಾಲ್ಕು ಇಂಚ್ ಇದೆ ನೋಡಿ. ಒಂದು ಗ್ರಾಮ್ ಗೋಲ್ಡ್ ಮಣಿಗಳನ್ನು ಕೊಟ್ಟಿದ್ದಾರೆ ನೋಡಿ. ಅಲ್ಲಿ ಮಧ್ಯದಲ್ಲಿ ಮಣಿಗಳೇನಿದ್ದಾವೆ ಅವೆಲ್ಲ ಒಂದು ಗ್ರಾಮ್ ಗೋಲ್ಡ್ ಮಣಿಗಳು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮುತ್ತು ಕೂಡ ನೋಡ್ಬೋದು. ಈ ಗೋಲ್ಡ್ಗೆ ಯಾವ ಥರ ಮುತ್ತು ಕೊಟ್ಬಿಟ್ಟು ಗುಂಡಿನ ಹಾರ ಮಾಡ್ತಾರೆ ನೋಡಿ, ಅದೇ ಥರ ಗುಂಡನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಇದರಲ್ಲಿ ನಿಮಗೆ ಯಾವ ಕಲರ್ ಬೇಕೋ ನೋಡಿಬಿಟ್ಟು ನೀವು ವಾಟ್ಸಪ್ಪಲ್ಲಿ ಆರ್ಡರ್ ಮಾಡಿ. ತುಂಬ ಕಲರ್ಸ್ಗಳಿದ್ದಾವೆ. ಇಲ್ಲಿ ಮಾತ್ರ ಗ್ರೀನು ಮತ್ತು ಬ್ಲ್ಯಾಕು ರೆಡ್ಡು ತೋರಿಸ್ತಾ ಇರೋದು. ಇದ್ರ ಬೆಲೆ ಆರುನೂರು ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇದನ್ನು ನೋಡಿರಿ, ಒಂದು ಗ್ರಾಮ್ ಗೋಲ್ಡ್ ನಾನ್ ಅಂತಲೂ ಕರೀರಿ, ಶಾರ್ಟ್ ನೆಕ್ಲೆಸ್ ಅಂತನಾದರೂ ಕರೀರಿ. ಇದಕ್ಕೆ ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಮಧ್ಯದಲ್ಲಿ ಒಂದೊಂದು ಸ್ಟೋನ್ ಕೊಟ್ಟಿದ್ದಾರೆ, ಹಾಗೆ ಪೈಪ್ ಡಿಸೈನ್ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಅದಕ್ಕೆ ಕಲರ್ ಕೂಡ ಕೊಟ್ಟಿದ್ದಾರೆ, ಕೇಸರಿ, ಬಿಳಿ, ಹಸಿರು, ಎಷ್ಟು ಚೆನ್ನಾಗಿದೆ ನೋಡಿ. ಕೆಳಗಡೆ ಇರುವಂಥದ್ದು ಬರೀ ವೈಟ್ ಮಾತ್ರ ಕೊಟ್ಟಿದ್ದಾರೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಸ್ಕ್ರೀನ್ಶಾಟ್ ಹೊಡೆದು ಮಾರ್ಕ್ ಮಾಡಿ. ಅದ್ರ ಜೊತೆ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಧ್ವಜ ಕಲರ್ ಬೇರೆ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ನನಗಂತೂ ಧ್ವಜ ಕಲರ್ ಇದೆ ನೋಡಿ, ಅದು ತುಂಬ ಇಷ್ಟ ಆಯಿತು. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಹಾಕ್ಕೊಂಡ್ರೆ ಹೆಂಗೆ ಕಾಣಿಸುತ್ತೆ ಅಂದರೆ ಹಿಂಗೆ ಕಾಣಿಸುತ್ತೆ ನೋಡಿರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳಿತಾ ಇದೆ. ಬ್ಯಾಕ್ ಸೈಡಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಕ್ಕೆ ಚೈನು ಫಿನಿಶಿಂಗ್ ಕೊಟ್ಟಿದ್ದಾರೆ. ಹಾಗೆ ಇದ್ರ ಬೆಲೆ ಐದುನೂರು ರೂಪಾಯಿ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಪರ್ಚೇಸ್ ಮಾಡಿ. ನೆಕ್ಸ್ಟು ಇದು ನೋಡ್ಬೋದು, ಎರಡೆಳೆ ಗುಂಡಿನ ಹಾರ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು.
ಉತ್ತರ ಕರ್ನಾಟಕದ ಕಡೆ ಇದನ್ನು ಮೇಲ್ಗುಂಡ್ ಅಂತ ಕರೀತಾರೆ. ಎಷ್ಟು ಚೆನ್ನಾಗಿದೆ ನೋಡಿ, ನಲ್ಲಿಕಾಯಿ ಡಿಸೈನಲ್ಲಿ. ಇದು ಎರಡೆಳೆ ಗುಂಡಿನ ಹಾರ ನೋಡಿ. ಟೋಟಲ್ ಆಗಿ ನಾಲ್ಕು ಎಳೆ ಇದ್ದಾವೆ, ಈ ಕಡೆ ಎರಡು, ಈ ಕಡೆ ಎರಡು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದ್ರ ಬೆಲೆ ಸಾವಿರ ರೂಪಾಯಿ. ಹಾಕ್ಕೊಂಡ್ರೆ ಹೆಂಗಿರುತ್ತೆ ಅಂದರೆ ಹಿಂಗಿರುತ್ತೆ ನೋಡಿರಿ. ಕೊಳ್ಳು ತುಂಬುವ ಥರ ಇದೆ. ಇದು ಒಂದು ಹಾಕಿದರೆ ಸಾಕು, ಕೊಳ್ಳು ತುಂಬೋಗ್ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿ ಕೂಡ ಇದೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದ್ರ ಬೆಲೆ ಸಾವಿರ ರೂಪಾಯಿ. ಈ ಗುಂಡುಗಳನ್ನು ಏನು ಕೊಟ್ಟಿದ್ದಾರೆ ನೋಡಿ, ಅವೆಲ್ಲ ಒಂದು ಗ್ರಾಮ್ ಗೋಲ್ಡ್ ಗುಂಡುಗಳು, ಏನೂ ಆಗೋದಿಲ್ಲ, ನೀವು ಯೂಸ್ ಮಾಡ್ದಂಗಿರುತ್ತೆ. ನೀರು ಹಾಕ್ತೇನೆ ಯೂಸ್ ಮಾಡಿದರೆ ಹತ್ತು ವರ್ಷ ಆದರೂ ಏನೂ ಆಗೋದಿಲ್ಲ, ನೀವು ಯೂಸ್ ಮಾಡ್ದಂಗಿರುತ್ತೆ. ನೆಕ್ಸ್ಟ್ ಇದು ಒಂದು ಗ್ರಾಮ್ ಗೋಲ್ಡ್ ಚೈನ್ಗಳು. ಇಲ್ಲಿ ನಾಲ್ಕು ಕಲರು ಕೊಟ್ಟಿದ್ದೀವಿ ನೋಡಿ, ಆರೆಂಜು ಮತ್ತು ವೈಟು, ಗ್ರೀನು, ಬ್ಲ್ಯಾಕು. ಬ್ಲ್ಯಾಕ್ ಸ್ವಲ್ಪ ಮುತ್ತುಗಳು ಗೋಧಿ ಡಿಸೈನಲ್ಲಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ. ಇದಕ್ಕೆ ಮುಡಿ ಚೈನ್ ಅಂತಲೂ ಕರೀತಾರೆ. ಇದ್ರ ಬೆಲೆ ಏಳ್ನೂರ ಐವತ್ತು ರೂಪಾಯಿ. ಉದ್ದ ಮೂವತ್ತು ಇಂಚ್ ಇರುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಆನ್ಲೈನ್ ಪೇಮೆಂಟು ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ. ವಾವ್, ಇದು ಎಂಟೆಳೆ ಕ್ರಿಸ್ಟಲ್ ಬೀಡ್ಸ್ ಹಾರ ಎಷ್ಟು ಚೆನ್ನಾಗಿದೆ ನೋಡ್ಬೋದು. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಮಧ್ಯದಲ್ಲಿ ಒಂದೊಂದು ದೊಡ್ಡದಾಗಿರುವಂಥ ಗೋಲ್ಡ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಬ್ಯಾಕ್ ಸೈಡಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಕ್ಕೆ ಥ್ರೆಡ್ ಕೊಟ್ಟಿದ್ದಾರೆ ನೋಡಿ. ಇದ್ರ ಬೆಲೆ ಆರುನೂರು ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಪರ್ಚೇಸ್ ಮಾಡ್ಕೊಳ್ಳಿ. ಇದರಲ್ಲಿ ಕಲರ್ ಕೂಡ ಇದ್ದಾವೆ ನೋಡಿ, ರೆಡ್ಡು ಮತ್ತು ಗ್ರೀನು ಮತ್ತು ಪಿಂಕ್ ಕಲರ್, ತುಂಬ ಕಲರಲ್ಲಿದ್ದಾವೆ. ನಿಮಗೆ ಯಾವ ಕಲರ್ ಬೇಕು ನೋಡಿ, ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡ್ಬೋದು. ಹಾಕ್ಕೊಂಡ್ರೆ ನೋಡಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ. ಇದು ಗ್ರೀನ್ ಕಲರು ಮತ್ತು ಪಿಂಕ್ ಕಲರು ಕೂಡ. ಗ್ರೀನ್ ಕಲರ್ ಅಂತೂ ತುಂಬ ಮುದ್ದಾಗಿ ಕೂಡ ಕಾಣಿಸುತ್ತೆ ಹಾಕ್ಕೊಂಡಾಗ. ನಿಮಗೆ ಯಾವ ಕಲರ್ ಬೇಕೋ ನೋಡಿಬಿಟ್ಟು ನೀವು ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇವು ಒಂದು ಗ್ರಾಮ್ ಗೋಲ್ಡ್ ನಾನ್ಗಳು ತುಂಬ ಚೆನ್ನಾಗಿದ್ದಾವೆ ನೋಡ್ಬೋದು. ಇಲ್ಲಿ ಪಿಂಕು ಮತ್ತು ಗ್ರೀನು ಸ್ಟೋನ್ ಬಳಸಿದ್ದಾರೆ. ಕೆಳಗಡೆ ವೈಟ್ ಮುತ್ತುಗಳನ್ನು ಕೊಟ್ಟಿದ್ದಾರೆ ನೋಡಿ. ತುಂಬ ಜನ ಮುತ್ತುಗಳಿರುವಂಥ ನಾನ್ಗಳನ್ನು ತೋರಿಸಿ ಅಂತ ಕೇಳ್ತಾ ಇದ್ರಿ ನೋಡಿ, ಇವಾಗ ಬಂದಿದ್ದಾವೆ. ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇದ್ರ ಬೆಲೆ ಒಂದು ಸಾವಿರ ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ತೊಗೊಳ್ಳಿ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಕ್ವಾಲಿಟಿ ಮೇಲೆ ದುಡ್ಡಿರುತ್ತೆ, ಜಾಸ್ತಿ ಆಯ್ತು ಅನ್ಕೋಬೇಡಿ. ಹಾಗೆ ಇಲ್ಲಿ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಗ್ರೀನು ಪಿಂಕು, ಗ್ರೀನ್ಗಿಂತ ಪಿಂಕ್ ಆದರೂ ತುಂಬ ಮುದ್ದಾಗಿ ಕೂಡ ಕಾಣಿಸುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದಾವೆ ನೋಡಿ, ಅದಕ್ಕೆ ನೀವು ಆರ್ಡರ್ ಮಾಡಿ. ಇಲ್ಲವಾದರೆ ಈ ಶಾಪ್ ಇರೋದು ಬೆಂಗಳೂರಲ್ಲಿ, ಸ್ಕ್ರೀನ್ ಮೇಲೆ ಅಡ್ರೆಸ್ ಕೊಟ್ಟಿರ್ತೀನಿ ನೋಡಿ, ಒಮ್ಮೆ ವಿಸಿಟ್ ಕೊಡಿ. ಇದು ಮೂರು ಗ್ರಾಮ್ ಗೋಲ್ಡ್ ಪದಕ ನೋಡ್ರಿ, ಎಷ್ಟು ಚೆನ್ನಾಗಿದೆ. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ. ಇದರ ಬೆಲೆ ಎಂಟುನೂರು ರೂಪಾಯಿ ಇರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಲಕ್ಷ್ಮಿ ಡಿಸೈನ್ ಕೊಟ್ಟಿದ್ದಾರೆ. ಅದರ ಸುತ್ತಲೂ ಪಿಂಕು ಮತ್ತು ಗ್ರೀನ್ ಸ್ಟೋನ್ ಕೊಟ್ಟಿದ್ದಾರೆ, ಏಡಿ ಸ್ಟೋನು. ಈಗ ಚಿನ್ನಕ್ಕೆ ಯಾವ ಥರ ಸ್ಟೋನ್ ಬಳಸ್ತಾರೆ ನೋಡಿ, ಅದೇ ಥರ.
ಸ್ಟೋನ್ ಬಳಸಿದ್ದಾರೆ. ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ ಎಂಟುನೂರು ರೂಪಾಯಿ ಇರುತ್ತೆ. ನೋಡ್ಬೋದು, ಮಧ್ಯದಲ್ಲಿ ಉಕ್ಸ್ ಕೊಟ್ಟಿದ್ದಾರೆ, ಸೈಡಲ್ಲೂ ಉಕ್ಸ್ ಕೊಟ್ಟಿದ್ದಾರೆ. ನೀವು ಯಾವುದಾದ್ರೂ ಚೈನ್ ಆಗಲಿ ಹಾಗೆ ಮುತ್ತಿನ ಹಾರದ ಜೊತೆನೂ ನೀವು ಯೂಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಡಿಸೈನ್ಸ್ಗಳಿದ್ದಾವೆ. ಇದರಲ್ಲಿ ನೋಡ್ತಿರ್ಬೇಕಾದ್ರೆ ನಿಮ್ಗೆ ಯಾವುದಾದ್ರೂ ಒಂದು ಡಿಸೈನ್ ಕೂಡ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಕಳಿಸಿ, ನಿಮಗೆ ಯಾವ್ದು ಬೇಕೋ ಅದನ್ನೇ ನಾವು ಕಳಿಸ್ತೀವಿ. ಎಷ್ಟು ಚೆನ್ನಾಗಿದೆ ನೋಡ್ಬೋದು, ಒಂದಕ್ಕಿಂತ ಒಂದು ಸೂಪರಾಗಿದ್ದಾವೆ. ಇದಕ್ಕೇನಾದರೂ ನೀವು ಚೈನ್ ಬೇಕಂದರೂ ಇಲ್ಲಿ ಚೈನ್ ಕೂಡ ಇದ್ದಾವೆ. ಹಾಗೆ ಮುತ್ತುಗಳು ಬೇಕು ನಮಗೆ ಅಂತಂದರೆ ಮುತ್ತುಗಳಲ್ಲಿ ಕಲರ್ ಕೂಡ ಇದ್ದಾವೆ ನೋಡಿ. ವೈಟು, ಬ್ಲ್ಯಾಕು, ಯಾವ ಕಲರ್ ಬೇಕು ಅಂತ ಹೇಳ್ಬಿಟ್ಟು ನೀವು ವಾಟ್ಸಪ್ ಮಾಡಿದರೆ ನಾವು ಅದೇ ಕಲರು ಮುತ್ತುಗಳನ್ನು ಕಳಿಸ್ತೀವಿ. ಈ ಮುತ್ತುಗಳಿದಾವೆ ನೋಡಿ, ಈ ಮುತ್ತುಗಳು ಒಂದು ಸರಕ್ಕಾಗುವಷ್ಟಿರ್ತವೆ. ಇದ್ರ ಬೆಲೆ ಎರಡು ನೂರ ಐವತ್ತು ರೂಪಾಯಿ, ಪದಕಕ್ಕೆ ಎಂಟುನೂರು ರೂಪಾಯಿ. ಈ ಥರ ಮುತ್ತುಗಳು ಮತ್ತು ಚೈನ್ ಬೇಕಂದರೆ ಎರಡು ನೂರ ಐವತ್ತು ರೂಪಾಯಿ ಇರುತ್ತೆ. ಬೇಗ ಬೇಗನೆ ನೀವು ಕೂಡ ಪರ್ಚೇಸ್ ಮಾಡಿ. ಇಷ್ಟ ಆಯ್ತಂದರೆ ನಂಬಿಕೆ ಇದ್ದರೆ ಮಾತ್ರ ಆನ್ಲೈನ್ ಪೇಮೆಂಟ್ ಮಾಡಿ, ಇಲ್ಲವಾದರೆ ಇವ್ರ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ. ನೆಕ್ಸ್ಟ್ ಇವು ಒಂದು ಗ್ರಾಮ್ ಗೋಲ್ಡ್ ಬಳೆಗಳು ಎಷ್ಟು ಮುದ್ದಾಗಿದೆ ನೋಡ್ಬೋದು. ಡಿಸೈನ್ ಅಂತೂ ತುಂಬ ಚೆನ್ನಾಗಿದ್ದಾವೆ. ಇದ್ರ ಬೆಲೆ ನಾಲ್ಕು ಬಳೆಗೆ ನಾನ್ನೂರ ಐವತ್ತು ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ನಿಮ್ಮ ಬಳೆ ಸೈಜು ನೋಡಿಬಿಟ್ಟು ನೀವು ಆರ್ಡ್ರ್ ಮಾಡಿ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಪರ್ಚೇಸ್ ಮಾಡಿ. ಹಾಗೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ, ಒಮ್ಮೆ ವಿಸಿಟ್ ಕೊಡಿ. ವಾವ್, ಇದು ತ್ರೀ ಗ್ರಾಮ್ ಗೋಲ್ಡ್ ಕೋರಲ್ಸ್ ಅಷ್ಟು ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದರ ಬೆಲೆ ಎರಡು ಸಾವಿರದ ನಾನ್ನೂರು ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇಲ್ಲಿ ಹಾಕ್ಕೊಂಡೇ ತೋರಿಸ್ತಾ ಇದ್ದಾರೆ ನೋಡ್ರಿ, ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳು ಕೂಡ ಕೊಟ್ಟಿದ್ದಾರೆ. ಸ್ವಲ್ಪ ಇಲ್ಲಿ ಹವಳದ ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಸ್ವಲ್ಪ ರೇಟು ಕೂಡ ಜಾಸ್ತಿ ಇರುತ್ತೆ. ನೀವು ಹತ್ತು ವರ್ಷ ಹಾಕಿದ್ರೂ ಏನೂ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ರೇಟ್ ಇರುತ್ತೆ. ನೋಡ್ಬೋದು, ಕಿವಿ ಓಲೆಗಳಂತೂ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದ್ದಾವೆ. ಇದರ ಬೆಲೆ ಗೊತ್ತಲ್ವ, ಎರಡು ಸಾವಿರದ ನಾನ್ನೂರು ರೂಪಾಯಿ. ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡಲ್ಲಿ ಯಾವುದಾದ್ರೂ ಒಂದಾದರೂ ಆಭರಣಗಳು ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಒಂದು ಗ್ರಾಮ್ ಗೋಲ್ಡ್ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.